AKASHVANI Madikeri. ಚಿಣ್ಣರಲೋಕ ಮಕ್ಕಳಿಗಾಗಿ ಕಾರ್ಯಕ್ರಮ. ಪುಟಾಣಿಗಳೇ ನಮಸ್ಕಾರ. ಇವತ್ತಿನ ಚಿಣ್ಣರಲೋಕ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ನಿಮ್ಮ ವಿದ್ಯಕ್ಕ. ಮಕ್ಕಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೇಳಿ
ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದಲ್ಲಿ ಯಾವ ಮುದ್ದು ಪುಟಾಣಿ ಭಾಗವಹಿಸ್ತಾ ಇದೆ ಗೊತ್ತಾ?
ಪುಟಾಣಿ ನೀಲಿ ಹಕ್ಕಿ ಹಾಡು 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 ಹಾಡು.
ಮಡಿಕೇರಿಯ ಅನ್ವಿತಾ BM. ಈ ಪುಟಾಣಿ ಮಾತಾಡೋದಕ್ಕೆ ಅಂತ ತುಂಬ ಹಠ ಕೂಡ ಮಾಡ್ತು. ಆದರೂ ಕೂಡ ತುಂಬ ಚಂದ ಮಾತಾಡಿದಾಳೆ. ಬನ್ನಿ, ಆ ಪುಟಾಣಿ ಏನೆಲ್ಲ ಮಾತಾಡಿದೆ ಅಂತ ಕೇಳ್ಕೊಂಡು ಬರೋಣ. ಹಾಯ್ ಪುಟ್ಟಿ, ನಿನ್ನ ಹೆಸರೇನು?
ಹಾಯ್. ಅನ್ವಿತಾ.
ಅನ್ವಿತಾ, ಯಾವ ಊರು ನೀನು?
ಬೊಮ್ಮಲ್ಲಿ.
ಬೊಮ್ಮರಳ್ಳಿ. ಎಲ್ಲಿದೆ ಅದು?
ದೂರ.
ದೂರ ಇದೆಯಾ?
ನಂದು ಊರುದು.
ನಿಮ್ಮೂರು. ಅಲ್ಲಿ ಯಾರೆಲ್ಲ ಇದ್ದಾರೆ?
ವೆಂಕಟೇಶ್ ಬಾಬಾ. ನಾವು ಹೋದ್ರೆ ನಾವು ಜನ ಇರ್ತೀವಿ.
ಯಾರ್ಯಾರಿದ್ದೀರಾ? ಅವ್ರ ಹೆಸರೇಳು?
ನಾನು ಇರ್ತೀನಿ, ಅಪ್ಪ ಇರ್ತಾರೆ, ತಾತ ಇರ್ತಾರೆ, ಅಜ್ಜಿ ಇರ್ತಾರೆ, ಅಮ್ಮ ಇರ್ತಾರೆ.
ಹಾಂ, ಹೌದಾ? ಅಜ್ಜಿ ಹೆಸರೇನು? ಅಜ್ಜಿ ಹೆಸರೇನು?
ಲಕ್ಷ್ಮಜ್ಜಿ.
ಲಕ್ಷ್ಮಜ್ಜಿ.
ಒಂದೊಂದು ದಿವಸ ಅಮ್ಮ ಇರಲ್ಲ, ಅವಾಗ ಮಾಡ್ಕೊಡ್ತಾರೆ.
ಏನು ತಿಂಡಿ ಮಾಡ್ಕೊಡ್ತಾರೆ ನಿನಗೆ?
ದೋಸೆ ಮತ್ತೆ ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಮಾಡ್ತಾರೆ.
ಹಾಂ, ನಿನಗೇನು ತಿಂಡಿ ಇಷ್ಟ?
ನನಗೆ ದೋಸೆ.
ದೋಸೆ. ದೋಸೆ ಜೊತೆ ಏನು ತಿನ್ನೋಕ್ಕಿಷ್ಟ?
ಸಾಂಬಾರ್.
ಸಾಂಬಾರು. ಏನು ಸಾಂಬಾರು?
ಹುಳ್ಳಿ ಸಾಂಬಾರ್.
ಹುರುಳಿ ಸಾಂಬಾರ. ಯಾಕೆ ಇಷ್ಟ ನಿನಗೆ ಅದು?
ಆಯ್ತಾ, ಚೆನ್ನಾಗಿರುತ್ತಲ್ಲ ಅದಕ್ಕೆ.
ಹೌದಾ?
ಮತ್ತೇನು ತಿಂಡಿ ಮಾಡ್ತಾರೆ?
ಹಾ,
ಮತ್ತೇನು ತಿಂಡಿ ಮಾಡ್ತಾರೆ ಅಜ್ಜಿ?
ಮತ್ತೆ ಅನ್ನ ಸಾಂಬಾರು.
ತಿಂಡಿಗಳು ಮಾಡಲ್ಲ?
ತಿಂಡಿಯನ್ನು
ಸಿಹಿ ತಿಂಡಿಗಳು
ಮಾಡಲ್ಲ.
ಯಾಕೆ ನಿಂಗೆ ಸ್ವೀಟ್ ಅಂದರೆ ಇಷ್ಟ ಇಲ್ವಾ?
ಸ್ವೀಟ್ ಇಷ್ಟ.
ಮತ್ತು ಅಜ್ಜಿ ಸಿಹಿ ಮಾಡಲ್ಲ?
ಮಾಡಲ್ಲ, ಅಮ್ಮ ಮಾಡ್ತಾರೆ.
ಹಾಂ, ನೀನು ಕೇಳಲ್ವಾ ಅಜ್ಜಿನ?
ಇಲ್ಲ, ಕೇಳಲ್ಲ.
ಯಾಕೆ ಅಜ್ಜಿಗೆ ಗೊತ್ತಿಲ್ವಾ ತಿಂಡಿ ಮಾಡೋದು?
ಇಲ್ಲ.
ಯಾಕೆ ಗೊತ್ತಿಲ್ಲ ಅವ್ರಿಗೆ? ಕೇಳಿದೀಯ ನೀನು ಅಜ್ಜಿನ?
ಇಲ್ಲ, ಕೇಳೇ ಇಲ್ಲ.
ಮತ್ತು ಅಜ್ಜಿಗೆ ಎಲ್ಲ ತಿಂಡಿನೂ ಗೊತ್ತು ಅಂತ ಅಂದ್ಕೊಂಡಿದ್ದೆ ಅಪ್ಪ ನಾನು. ಹ್ಞೂ, ಒಬ್ಬಟ್ಟು, ರವೆ ಉಂಡೆ, ಕಜ್ಜಾಯ, ಪಾಯಸ ಎಲ್ಲ ಗೊತ್ತಂತೆ, ನೀನು ಸುಳ್ಳು ಹೇಳ್ತಾ ಇದೀಯಾ?
ಇಲ್ಲ, ಅಷ್ಟು ಗೊತ್ತು.
ಹಾಂ
ಮತ್ತೆ ಬಿಸ್ಕೆಟ್ ಸ್ವೀಟ್ ಇರುತ್ತಲ್ಲ, ಅದು ಮಾಡಕ್ ಗೊತ್ತಿಲ್ಲ.
ಹಾಂ, ಮತ್ತು ಏನಾದರೂ ತಿಂಡಿ ತಿಂದಿರೋ ನೆನಪಿದೆಯಾ ನಿನಗೆ? ಹ್ಞೂ, ಇಲ್ಲ.
ಇಲ್ಲ.
ಅಮ್ಮ ಏನು ತಿಂಡಿ ಮಾಡ್ತಾರೆ?
ಅಮ್ಮ ಪುಳಿಯೋಗರೆ, ಚಿತ್ರಾನ್ನ,
ಹಾಂ, ಸ್ವೀಟು? ಏನು ಸ್ವೀಟು?
ಬಿಸ್ಕೆಟು, ಮತ್ತೆ ಏನಂದ್ರೆ ಚಾಕ್ಲೇಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಂ, ಯಾಕೆ ಅವರು ಮಾಡಲ್ವಾ ಚಾಕ್ಲೇಟು?
ಮಾಡೋಕ್ಕಾಗುತ್ತಾ ಇಲ್ಲ.
ಗೊತ್ತಿಲ್ವಾ ಅವ್ರಿಗೆ? ನೀನು ಕಲಿಸ್ಕೊಡ್ಬೇಕಲ್ಲ. ಹ್ಞೂ
ಅದು ಹಿಂಗೆಲ್ಲ ಚಾಕ್ಲೇಟ್ ಮಾಡುವಾಗ ಬೇರೆ ಬೇರೆ ಆಗ್ಬಿಡುತ್ತೆ.
ಹ್ಞೂ, ಹೌದಾ? ಮತ್ತು ಅದಕ್ಕೆ ಕವರೆಲ್ಲ ಸುತ್ತಬೇಕಲ್ವಾ?
ಯೋಚನೆ
ನೀನು ಹೆಲ್ಪ್ ಮಾಡು ಅಮ್ಮನಿಗೆ.
ಕವರ್ ಸುತ್ತಬಿಟ್ಟು ಏನಂದ್ರೆ ಇದು ಮಾಡೋದು ಕಲರ್ ಸುತ್ತು.
ಹ್ಞೂ ಹ್ಞೂ, ಇವತ್ತು ಚಾಕ್ಲೇಟ್ ಮಾಡ್ತಾರಂತೆ ನನಗೋಸ್ಕರ. ಕೇಳು.
ಮಾಡ್ತೀಯ? ಬೇಡ.
ಯಾಕೆ ನನಗೆ ಮಾಡ್ಕೊಡ್ಬಾರ್ದ ಅವರು? ಮತ್ತು ನಾನಿವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ. ನಮ್ಮ ಪುಟಾಣಿಗಳೆಲ್ಲ ಪ್ರೋಗ್ರಾಮ್ ಕೇಳ್ತಾ ಇದ್ದಾರೆ, ಅನ್ವಿತಾ ನನಗೂ ಚಾಕ್ಲೇಟ್ ಕೊಡ್ತಾಳೆ ಅಂತ ಹೇಳ್ತಾ ಇದ್ದಾರೆ.
ಕೊಡಲ್ಲ.
ಯಾಕೆ ನಿಂಗೆ ಫ್ರೆಂಡ್ಸ್ ಅಂದರೆ ಇಷ್ಟ ಇಲ್ವಾ?
ಕೊಡಲ್ಲ.
ಈಗ ಫ್ರೆಂಡ್ಸ್ ಅಂದರೆ ಇಷ್ಟ ಇಲ್ವಾ ನಿನಗೆ?
ನಾನು ಚಾಕ್ಲೇಟ್ ಕೊಡಲ್ಲ.
ಓಹೋ, ಚಾಕ್ಲೇಟ್ಗೋಸ್ಕರ ಫ್ರೆಂಡ್ಸ್ ಬೇಡವಾ ನಿನಗೆ? ಅವರು ನಿನಗೆ ಚಾಕ್ಲೇಟ್ ತರ್ತಾರಂತಲ್ಲ.
ನಾನು ಕೊಡಲ್ಲ, ನೀವು ಬರ್ಬೇಡಿ.
ನಾನು ಬಂದರೂ ಕೊಡಲ್ವಾ? ಫ್ರೆಂಡ್ಸ್ ಎಲ್ಲ ಬರ್ತೀವಿ ನಾವು.
ನೀವು ಬರಬೇಡಿ, ನಾನು ಕೊಡಲ್ಲ.
ಓಹೋ, ಮತ್ತು ಅನ್ನ ಸಾರು ತಿನ್ನೋಕೆ ಬರಲಾ? ಪುಳಿಯೋಗರೆ, ಚಿತ್ರಾನ್ನ ಹಾಗೆಲ್ಲ ಅಂತಾರಾ?
ಕೊಡಲ್ಲ.
ನಮ್ಮ ಮನೆಗೆ ಬಾ, ನಾನು ನಿನಗೆ ಚಿತ್ರಾನ್ನ, ಪಾಯಸ, ಒಬ್ಬಟ್ಟು ಎಲ್ಲ ಕೊಡ್ತೀನಿ.
ನಾನು ಬರಲ್ಲ.
ಹ್ಞೂ, ಯಾಕೆ?
ನಾನು ಬರಲ್ಲ. ನಾನು ಚಾಕ್ಲೇಟ್ ಏನು ಕೊಡಲ್ಲ. ಅಮ್ಮ ಅದು
ಇದು ಚೆನ್ನಾಗಿದೆ, ನನಗೆ ಬೇಕಲ್ಲ.
ಅದು
ಅದು ಅಮ್ಮಂದು.
ಅದು ಚೆನ್ನಾಗಿದೆಯಾ?
ಚೆನ್ನಾಗಿಲ್ಲ.
ಯಾಕೆ?
ಅನ್ವಿತಾ ಅಂದ್ ಮಾತ್ರ ಚೆನ್ನಾಗಿರೋದು.
ಅದು
ಇದು ಚೆನ್ನಾಗಿಲ್ಲ, ಸ್ವಲ್ಪ ಚೆನ್ನಾಗಿದೆ.
ಎಷ್ಟು ಜಾಸ್ತಿನೂ ಚೆನ್ನಾಗಿಲ್ಲ.
ಯಾವುದು?
ಅದು
ಹ್ಞೂ, ಜಾಸ್ತಿ ಚೆನ್ನಾಗಿಲ್ಲ, ಅದು ಜಾಸ್ತಿ ಚೆನ್ನಾಗಿದೆ ಅನ್ವಿತಾ ಅಂತ. Very good girl.
ಸ್ವಲ್ಪನೂ ಚೆನ್ನಾಗಿಲ್ಲ ಅದು.
ಹೌದಾ, ಸ್ವಲ್ಪನೂ ಚೆನ್ನಾಗಿಲ್ಲ. ಕಲ್ಪನಾ ಆಂಟಿ ಗೊತ್ತಾ ನಿನಗೆ?
ಯಾರು?
ಕಲ್ಪನಾ ಆಂಟಿ ನಿಮ್ಮ ಮನೆ ಪಕ್ಕ ಇದ್ದಾರಲ್ಲ, ನಿಮ್ಮ ಮನೆ ಪಕ್ಕ.
ಯಾರು ಕಲ್ಪನೆ ಅಂತಿ? ಎಲ್ಲಿ?
ನೀನು ಬೈತೀಯಂತೆ ಅವ್ರಿಗೆ, ಅವರು ಹಾಯ್ ಅಂದರೆ ನೀನು ಬಾಯ್ ಅಂತೀಯಂತೆ, ನೆನಪಿಲ್ಲ?
ಒಣಜ್ಜಿ.
ಹಾಂ, ಇಲ್ಲಪ್ಪ, ಓನರ್ ಆಂಟಿ ಅಲ್ಲ.
ಒಣಜ್ಜಿ. ಹೌದು.
ಹ್ಞೂ, ಅವರೇನಾ?
ಹೌದು, ಅವರೇನೆ.
ಮತ್ತೆ ನೀನು ಸ್ಕೂಲ್ಗೆ ಹೋಗ್ತೀಯಾ? ನಾನು ಬರಲಾ?
ಬೇಡ, ಬರೋದು ಬೇಡ.
ಹ್ಞೂ, ಯಾಕೆ? ನಾನು ನಿನ್ನ ಎತ್ಕೋತೀನಿ, ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗ್ತೀನಿ. ನನ್ನ ಜೊತೆ ಬರಲ್ವಾ? ನಾನೇ ಬರ್ತೀನಿ ನಿನ್ನ ಜೊತೆ.
ಬೇಡಿ.
ಯಾಕೆ ಇಷ್ಟ ಇಲ್ವಾ ನಿನಗೆ? ನಿನಗೆ ಯಾರು ಇಷ್ಟ?
ಅಪ್ಪ ಅಮ್ಮ.
ಅಪ್ಪ ಅಮ್ಮ. ಅಪ್ಪನ ಹೆಸರೇನು?
ಮುರಳೀಧರ್, ಡಾಕ್ಟರ್ ಮುರಳೀಧರ್.
ಡಾಕ್ಟರ್ ಮುರಳೀಧರ್. ಯಾವ ಡಾಕ್ಟ್ರ್ ಅವರು? ಇಂಜೆಕ್ಷನ್ ಕೊಡ್ತಾರಾ?
ಕೊಡಲ್ಲ.
ಇಂಜೆಕ್ಷನ್ ಕೊಡಲ್ಲ. ಮತ್ತು ಯಾವ ಡಾಕ್ಟ್ರ್ ಅವರು?
ಮುರಳೀಧರ್ ಡಾಕ್ಟರ್.
ಡಾಕ್ಟರು. ಅಮ್ಮನ ಹೆಸರೇನು? ಹೇಳಲ್ವಾ ಅಮ್ಮನ ಹೆಸರು? ಹೇಳಲ್ಲ ಯಾಕೆ? ಅಜ್ಜಿ ಹೆಸರು ಹೇಳಿದೆ, ಅಪ್ಪನ ಹೆಸರು ಹೇಳಿದೆ, ಅಮ್ಮನ ಹೆಸರು ಹೇಳಲಿಲ್ಲ. ಅಮ್ಮನ ಹೆಸರೇನು?
ಅಪ್ಪನ ಸೇರಿದ್ರೆ
ಹ್ಞೂ, ಅಪ್ಪನ ಹೆಸರು ಹೇಳಿದೆ, ಅಮ್ಮನ ಹೆಸರೇನು?
ಅಕ್ಷಿತ.
ಅಕ್ಷಿತಾ. ಅಮ್ಮ ನಿನಗೆ ಹೊಡಿಯಲ್ವಾ?
ಇಲ್ಲ.
ಹ್ಞೂ, ಹೊಡಿತಾರಾ ಅಮ್ಮ?
ಇಲ್ಲ. ಅವು.
ಹಾಂ, ಹೇಗೆ ಹೊಡಿತಾರೆ?
ಹ್ಞೂ.
ಯಾವುದ್ರಲ್ಲಿ ಹೊಡಿತಾರೆ?
ಕೈ.
ಕಡ್ಡಿನ?
ಕೈಯಲ್ಲಿ ಹೊಡಿತಾಳೆ.
ಯಾಕೆ ಹೊಡಿತಾರೆ? ನಮ್ಮ ಮುದ್ದು ಪಾಪಗೆ ಯಾಕೆ ಹೊಡಿತಾರೆ ಅವರು?
ಗಲಾಟೆ.
ಗಲಾಟೆ ಮಾಡ್ತೀಯಾ? ಏನು ಗಲಾಟೆ ಮಾಡ್ತೀಯಾ?
ಆಟಾಡ್ತೀನಿ.
ಹ್ಞೂ, ಆಟ ಆಡಿದ್ರೆ ಹೊಡಿತಾರಾ?
ಆಟಾಡ್ತೀನಿ.
ನಿಮ್ಮ ಮಿಸ್ ಹೆಸರೇನು?
ಮಿಥಿಲ.
ಮಿಥಿಲಾ. ಏನು ಹೇಳ್ಕೊಡ್ತಾರೆ ನಿನಗೆ?
ABC.
ನಿನಗೆ ಗೊತ್ತಾ ABCD? ಹೇಳು ನೋಡೋಣ.
A B C D E F G H O P Q R S T U V W X Y Z.
ಹ್ಞೂ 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 ಹ್ಞೂ. Very good, ಇಷ್ಟು ಚೆನ್ನಾಗಿ ಹೇಳ್ತು ಅನ್ವಿತಾ ಪುಟ್ಟಿ.
ನನಗಿಷ್ಟ ಅಲ್ಲ ಅದು.
ಯಾವುದು? ಇಲಿ ಇಲಿ ಇಷ್ಟ ಇಲ್ಲ? ಓಹೋ, ಇನ್ಯಾವ್ದು ಇಷ್ಟ ನಿನಗೆ? ಇನ್ಯಾವ್ದು ಇಷ್ಟ?
ದನ.
ಹಾಂ, ದನ ಇಷ್ಟನಾ?
ದನ.
ನೋಡಿದೀಯಾ ದನ?
ಹೇಗಿದೆ ಹೇಗಿದೆ ದನ?
ಹಿಂಗಿರುತ್ತದು, ಹಿಂಗೆ.
ಹಾಂ.
ಅದು ಹೋದ್ರೆ ಹತ್ರಗೆ ಗುಮ್ಮುತ್ತೆ.
ಹಾಂ, ಏನು ಮಾಡುತ್ತೆ? ಹಾಂ, ಗುಮ್ಮು ಬಸವ.
ಗುಮ್ಮುತ್ತೆ. ಬಸವ. ಬಸವ ಗುಮ್ಮದು, ಬೇರೆ ಇಲ್ಲ.
ಹ್ಞೂ, ನಿಮ್ಮ ಮನೆ ಹತ್ರ ಬರುತ್ತಾ ಬಸವ?
ಬಸವ ಒಂದ್ಸಲ ಬಂದಿತ್ತು, ಅದು ಹೋಯ್ತು.
ಹ್ಞೂ, ಏನು ಊಟ ಕೊಟ್ಟಿದ್ದ?
ಅದು ಹೋಯ್ತು ಹಂಗೆ.
ಯಾಕೆ ನೀನು ಕರೀಲಿಲ್ಲ ಮನೆಗೆ? ಚೇರ್ ಕೊಡಲಿಲ್ಲ ನೀನು ಕೂರಕ್ಕೆ? ಯಾಕೆ? ನಮ್ಮ ಮನೆಗೆ ಬರುತ್ತೆ, ಸೋಫಾ ಮೇಲೆ ಮಲ್ಕೊಂಡಿದ್ದು ಕಾಫಿ ಕುಡ್ಕೊಂಡು ಹೋಗುತ್ತೆ. ಹ್ಞೂ, ನಿಮ್ಮ ಮನೆಗೆ ಯಾಕೆ ಸೇರಿಸಲ್ಲ?
ನಿಮ್ಮನೇಲಿ ಬಂದು
ನಮ್ಮ ಮನೇಲಿ ಬಂದು ತಿಂಡಿ ತಿನ್ಕೊಂಡು ಹೋಗುತ್ತೆ, ಉಪ್ಪಿಟ್ಟು ಕೇಸರಿ ಬಾತಿ ಎಲ್ಲ ತಿನ್ಕೊಂಡು ಹೋಗುತ್ತೆ ಬಸವ.
ತಿನ್ಕೊಂಡೋಗಿ ಎಲ್ಲಿ?
ಮಲ್ಕೊಳ್ಳುತ್ತೆ ನಮ್ಮ ಸೋಫಾ ಮೇಲೆ ಮಲ್ಕೊಂಡಿದ್ದು ಹೋಗುತ್ತೆ, ನೀರು ಕುಡ್ಕೊಂಡು ಬಿಸಿ ನೀರು ಕುಡ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಮನೆಗೆ ಬರಲ್ವಾ? ನೀನು ಸೇರಿಸಲ್ಲ, ನೀನೊಬ್ಬಳೇ ಇರಬೇಕು ಅಂತ ಆಸೆ ನಿನಗೆ ಅಲ್ವಾ?
ಅಜ್ಜಿ, ನಾನು, ಅಪ್ಪ, ಅಮ್ಮ, ತಾತ ಅಷ್ಟೆ.
ಹ್ಞೂ ಹ್ಞೂ, ಇಷ್ಟು ಜನ ಇರಬೇಕಾ? ಸಾಕಾ?
ಹ್ಞೂ.
ಹ್ಞೂ, ಯಾಕೆ ಬೇರೆಯವ್ರು ಬರೋದು ಇಷ್ಟ ಇಲ್ವಾ?
ಬರಬಾರ್ದು.
ಯಾಕೆ ಬರಬಾರ್ದು? ಅವರು ನಿನ್ನನ್ನು ಪ್ರೀತಿ ಮಾಡ್ತಾರೆ.
ಯಾರು?
ಈಗ ನಾನು ತುಂಬ ಪ್ರೀತಿ ಮಾಡ್ತೀನಿ, ಅಕ್ಕ ಪ್ರೀತಿ ಮಾಡ್ತಾಳೆ. ಬರೋದು ಬೇಡವಾ ಮನೆಗೆ? ಹಾಂ,
ಬರೋದು ಬೇಡ.
ಯಾಕೆ? ಜಾಣನ ಕೋಣನ ನೀನು?
ಜ್ಞಾನ.
ಜಾಣನ? ಮತ್ತೆ ಅನ್ವಿತಾನ್ಗೆ ಗುರು ಬ್ರಹ್ಮ ಗುರು ವಿಷ್ಣು ಗೊತ್ತಂತೆ, ಗೊತ್ತಾ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಯಾರು ಹೇಳ್ಕೊಟ್ಟಿದ್ದು ನಿನಗೆ ಇಷ್ಟು ಚೆನ್ನಾಗಿ ಹೇಳ್ದೆ?
ಟೀಚರ್.
ಯಾವ ಟೀಚರು?
ಮಿಥಿಲಾ ಟೀಚರ್.
ಇದು ಒಂದೇ ಹೇಳ್ಕೊಟ್ರ ಅವರು?
ಎಲ್ಲ ಹೇಳ್ತಾರೆ, ಇನ್ನೂ ರೈಮ್ಸ್ ಉಂಟು.
ಇನ್ಯಾವ ರೈಮ್ಸ್ ಗೊತ್ತು ಹೇಳು ನೋಡೋಣ.
Johnny Johnny yes papa, eating sugar no papa, telling lies no papa, open your mouth, ha ha ha.
ಹ್ಞೂ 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 ಹ್ಞೂ, ಮತ್ತೆ ಇನ್ನೊಂದು ರೈಮ್ಸು?
Twinkle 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 little star, how I wonder what you are, up above the world so high, like a diamond in the sky.
ಹ್ಞೂ ಹೇಳು. ನನಗೆ ಬರಲ್ವಲ್ಲ, ನನಗೂ ಕಲಿಸ್ಕೊಡ್ತೀಯಾ? ಕಲಿಸ್ಕೊಡ್ತೀಯಾ? ಮತ್ತೆ ಇನ್ನೊಂದು ರೈಮು?
ಅಚ್ಚಚ್ಚೋ ಬೆಲ್ಲದಚ್ಚೋ, ಬಾನದಾರಿಯಲ್ಲಿ ಸೂರಜಾಲಿ ಓದ, ಚಂದ್ರ ಮೇಲೆ ಬಂದ ಮಿನುಗುತ್ತಾಳೆ ಎಂದ, ರಾತ್ರಿ ಆಯ್ತು ಮಲಗು ಪುಸ್ತಕ ಎಂದ.
ಮತ್ತೆ ಇನ್ನೊಂದು ರೈಮು?
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ, ನೀವಿದ್ನ ಗುರುವೇ ದೇವ ಸರ್ವಕಾರ್ಯೇಷು ಸರ್ವದಾ.
ಹ್ಞೂ ಹ್ಞೂ ಹ್ಞೂ. ಓಹೋ, ಮನೇಲಿ ನೀನು ಪ್ರಾಕ್ಟೀಸ್ ಮಾಡ್ತೀಯಾ?
ಮಾಡ್ತೀನಿ.
ಪ್ರಾಕ್ಟೀಸ್ ಮಾಡ್ತೀಯಾ? ಯಾವಾಗ ಪ್ರಾಕ್ಟೀಸ್ ಮಾಡ್ತೀಯಾ?
ಯಾವಾಗಂದ್ರೆ
ಹಾಂ
ಮಲ್ಕೊಂಡಿದ್ದಾಗ ಸ್ಕೂಲ್ಗೆ ಹೋಗುವಾಗ.
ಸ್ಕೂಲ್ಗೆ ಹೋಗುವಾಗ ಹೇಳಬೇಕಾ? ಎಲ್ಲಿ ನಿಂತ್ಕೋತೀಯ ಮನೆಯಲ್ಲಿ ಹೇಳುವಾಗ?
ಸ್ವಾಮಿ ಹತ್ರ.
ಸ್ವಾಮಿ ಹತ್ರ ಪೂಜೆ ಮಾಡ್ತೀಯ ನೀನು?
ಇಲ್ಲ.
ಮತ್ತೆ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಅಂತ ಹೇಳ್ಬಿಟ್ಟು ಹೋಗ್ತೀನಿ.
ಅಷ್ಟು ಹೇಳ್ಬಿಟ್ಟು ಹೊಟ್ಟೋಗ್ತೀಯ. ಏನು ತಿಂಡಿ ತಗೊಂಡೋಗ್ತೀಯಾ? ಡಬ್ಬಿಯಲ್ಲಿ ಏನು ತಗೊಂಡೋಗ್ತೀಯ ತಿಂಡಿ?
ಏನಾಡಿದ್ರೆ ಅದು ತಗೊಂಡು ಹೋಗ್ತೀನಿ.
ಓಹೋ, ಏನು ಮಾಡ್ತಾರೆ ಅಮ್ಮ?
ದೋಸೆ ಮಾಡ್ತಾ ದೋಸೆ ಎತ್ಕೊಂಡು ಹೋಗ್ಬಿಡ್ತೀನಿ.
ಸಕ್ಕರೆ
ಸಕ್ಕರೆ ಮಾಡಲ್ಲ.
ತಗೊಂಡೋಗಲ್ಲ?
ಇಲ್ಲ.
ತುಪ್ಪ?
ಇಲ್ಲ.
ಯಾಕೆ ತುಪ್ಪ ಇಷ್ಟ ಇಲ್ವಾ? ತುಪ್ಪ ಪಲ್ಯ?
ಇಲ್ಲ.
ಹಾಂ, ಯಾಕೆ?
ಆಹಾ.
ನಿನಗೇನು ತಿಂಡಿ ಇಷ್ಟ?
ಜೇನು.
ಹ್ಞೂ
ಜೀನ್ ಜೀನ್ ಜೇನು ಕಡುಬು.
ಹ್ಞೂ ಜೇನು ಕಡುಬು. ಜೇನು ಕಡುಬು ಅಂದ್ರೇನು?
ಅಮ್ಮ ನೀನು ಜೇನು ಕಡುಬು ಮಾಡು, ಜೇನು ಹಾಕಿ ಸ್ವಲ್ಪ ಮಾಡಿ ಜೇನು ಮಾಡು.
ಓಹೋ, ಜೇನುತುಪ್ಪ ಅಂದರೆ ಇಷ್ಟನಾ ನಿನಗೆ?
ಜೇನು ಮಾಡಿ ಜಮ ಅಮ್ಮ ಏನಂದ್ರೆ
ಹ್ಞೂ ಹ್ಞೂ
ಇಡ್ಲಿಗೂ ಜೇನು ಹಾಕಿ ಒಂದು ಮಾಡಿ ಆಮೇಲೆ ತಿನ್ನೋದು, ಆಮೇಲೆ ಯಾರಿಗೂ ಕೊಡೋದು ಬೇಡ.
ಹ್ಞೂ ಹ್ಞೂ ಯಾರಿಗೆ?
ಕೊಡಲ್ಲ ನಿಮಗೆ.
ಯಾರಿಗೆ? ನನಗೆ ಕೊಡಲ್ವಾ? ಮತ್ತೆ ನಿನಗೆ ಫ್ರಾಕ್ ಇಷ್ಟನಾ?
ಇದಿಷ್ಟ ಇದಿಷ್ಟ.
ಯಾಕೆ ಫ್ರಾಕ್ ಇಷ್ಟ ಇಲ್ಲ ನಿನಗೆ?
ನೀವು
ನಾನು ಹಾಕ್ಕೊಂಡಿದ್ದೀನಲ್ಲ ಸೀರೆ, ಸೀರೆ ಹಾಕ್ಕೊಂಡಿದ್ದೀನಿ ನಾನು, ನನಗಿಷ್ಟ.
ಏನು? ಯಾಕೆ? ಹೌದಾ?
ಹ್ಞೂ.
ಅವರೇನು ಹಾಕಿದಾರ?
ನಿನಗೆ ಪ್ಯಾಂಟ್ ಶರ್ಟ್ ಇಷ್ಟ ಅಲ್ವಾ? ನೀನು ಹುಡುಗಿನ ಹುಡುಗನ?
ಹುಡ್ಗ.
ಹೊರಡೋಣ, ಇನ್ನೊಂದು ದಿನ ಬರ್ತೀಯಾ?
ಯಾರು? ಹ್ಞೂ.
ಯಾವಾಗ ಬರ್ತೀಯಾ? ಯಾವಾಗ ಬರ್ತೀಯಾ? ಯೋಚನೆ ಮಾಡ್ತಾ ಇದೀಯಾ? ನಾಳೆ ಬರ್ತೀಯಾ?
ಹ್ಞೂ
ನಾಳೆ ರಜೆ ಅಲ್ಲ? ರಜೆ ಇದ್ದರೂ ಬರ್ತೀಯಾ?
ಹ್ಞೂ ಬರ್ತೀರಾ?
ಹ್ಞೂ, ಆಯಿತು. ಹ್ಞೂ ಹ್ಞೂ ಕೇಳಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಪಾಸ್ ಆಗಬೇಕಾ ಫೇಲ್ ಆಗಬೇಕಾ ಅಂದರೆ ನಾನು ಫೇಲ್ ಅಂತ ಹೇಳ್ತಾಳೆ. ನೋಡೋಣ, ಅವಳು ದೊಡ್ಡವಳಾದಾಗ ಅವಳು ಏನು ಮಾತಾಡಿದ್ಲು ಅಂತ ಕೇಳಿ ಅವಳಿಗೆ ಏನು ಅನಿಸುತ್ತೆ ಅಂತ ಮುಂದಿನ ದಿನಗಳಲ್ಲಿ ನಾವು ಕೇಳೋಣ ಅಲ್ವಾ? ಇನ್ನು ನಿಮಗೂ ಕೂಡ ಈ ರೀತಿಯ ಆಸಕ್ತಿ ಇರಬಹುದು. ಈ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಕ್ಕಂಥ ಪೋಷಕರಲ್ಲೂ ಕೂಡ ಒಂದು ಸವಿನಯ ಮನವಿ ಏನು ಅಂತಂದರೆ, ನಿಮ್ಮ ಮಕ್ಕಳಲ್ಲಿ ಏನೆಲ್ಲ ಪ್ರತಿಭೆ ಇದೆ ಅನ್ನೋದನ್ನು ನೀವು ಗುರುತಿಸಬೇಕು. ನೀವಲ್ಲದೆ ಇನ್ಯಾರು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಶಾಲೆಯಲ್ಲಿ ಸಾಕಷ್ಟು ಮಕ್ಕಳಿರ್ತಾರೆ. ಎಲ್ಲ ಮಕ್ಳಿಗೂ ಕೂಡ ಅವರು ಪಾಠ ಮಾಡೋದೇನೇ ತುಂಬ ಕಷ್ಟ ಇರುತ್ತಲ್ವ ಶಿಕ್ಷಕರಿಗೆ. ಅವ್ರನ್ನೆಲ್ಲ ಒಂದು ಹಂತಕ್ಕೆ ತರೋ ಹೊತ್ತಿಗೆ ಶಿಕ್ಷಕರು ಬಹಳ ಒಂದು ಶ್ರಮವನ್ನು ಪಡಬೇಕಾಗತ್ತೆ. ಅದರಲ್ಲೂ ಕೂಡ ಪ್ರೀತಿ ಮಾಡೋಂತಹ, ಅಂದರೆ ನಿಮ್ಮ ಮಕ್ಕಳನ್ನು ಪ್ರೀತಿ ಮಾಡುವಂತಹ ಶಿಕ್ಷಕರು ಕೇಳಬಹುದು ನಿನಗೇನಿಷ್ಟ ಅಂತ. ಆದರೆ ದೀರ್ಘವಾಗಿ ಕೇಳುವಂತಹ ಕೆಲಸ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಪಾಠವನ್ನು, ಅಕ್ಷರಗಳನ್ನು ಕಲಿಸ್ಬೇಕಾಗತ್ತೆ, ಸಾಮಾನ್ಯ ಜ್ಞಾನವನ್ನು ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ ಅಲ್ವಾ? ಪೋಷಕರು ಇದನ್ನೆಲ್ಲ ಗಮನಿಸಬೇಕು. ನಮ್ಮ ಮನೆಯಲ್ಲಿರ್ತಕ್ಕಂಥ ಪುಟಾಣಿ ಒಂದು ಚಿತ್ರ ಬರಿಬಹುದು, ಅಂದರೆ ಡ್ರಾಯಿಂಗು, ಅಥವಾ ಹಾಡು ಹೇಳ್ತಾ ಇರಬಹುದು, ಅಥವಾ ಸಂಗೀತವನ್ನು ಕೇಳ್ತಾ ಇರಬಹುದು. ಅದರಲ್ಲಿ ಆಸಕ್ತಿ ಇದು ಇರುತ್ತೆ. ಮತ್ತು ಈ ಪ್ರಾಣಿಗಳ ಬಗ್ಗೆ ಅವರಿಗೆ ಬಹಳ ಆಸಕ್ತಿ ಇರಬಹುದು, ಅದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಈ ಮಾತನಾಡುವಂತಹ ಶೈಲಿ ಕೆಲವು ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ಅಪ್ಪ ಅಮ್ಮ ನೀನು ಓದಬೇಕು, ಬರೀಬೇಕು, ಇಷ್ಟೇ ನಿನ್ನ ಕೆಲಸ ಅಂತ ಹೇಳಿ ಅವ್ರ ಜೊತೆ ಮಾತನಾಡೋದಕ್ಕೆ ಹೋಗಲ್ಲ. ಇದು ಮಕ್ಕಳ ಒಂದು ಭಾವನೆಗೆ ಧಕ್ಕೆ ತರುವಂತಹ ಸಂಗತಿ. ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಒಂದು ಸ್ವಾತಂತ್ರ್ಯ ಇಲ್ಲ, ಮತ್ತು ಪ್ರಶ್ನೆ ಇಲ್ಲದೇ ಉತ್ತರ ಬರೋದಕ್ಕೆ ಸಾಧ್ಯನಾ? ನೀವು ಮಾತನಾಡಬೇಕು, ಅಂದರೆ ಪೋಷಕರು ಮಾತನಾಡಬೇಕು, ಮಕ್ಕಳು ಅದಕ್ಕೆ ಉತ್ತರವನ್ನು ಕೊಡಬೇಕು. ಏನು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಸಹನೆಯಿಂದ, ತಾಳ್ಮೆಯಿಂದ ಕೇಳುವ ಕೆಲಸವನ್ನಾದರೂ ಪೋಷಕರು ಮಾಡಬೇಕು. TV ಮುಂದೆ ಕೂತ್ಕೊಳ್ತಾರೆ, ಆಮೇಲೆ ಮೊಬೈಲನ್ನು ಬಳಸ್ತಾರೆ, ಮತ್ತು ಹೊರಗಡೆ ತಿಂಡಿಯನ್ನು ಕೊಡಿಸೋದಕ್ಕೆ ಅಂತ ಮಕ್ಕಳನ್ನು ಕರ್ಕೊಂಡು ಹೋಗಿ ತುಂಬ ಖಾರ ಇರುತ್ತೆ, ಮತ್ತು ಸ್ವಚ್ಛತೆ ಇರೋದಿಲ್ಲ. ಮತ್ತು ನೀರನ್ನಾದರೂ ಅಷ್ಟೇ, ನೀರನ್ನು ಕುಡಿಯುವಾಗ ಒಂದು ಶುದ್ಧವಾದ ನೀರನ್ನು ಮಗುವಿಗೆ ಕುಡಿಸ್ಬೇಕು. ಅದರಿಂದ ಸಾಕಷ್ಟು ಕಾಯಿಲೆ ಬರೋದನ್ನು ತಡಿಬಹುದಲ್ವಾ? ಇವುಗಳೆಲ್ಲವನ್ನು ಗಮನಿಸಬೇಕಾಗತ್ತೆ. ಪೋಷಕರು ಇದನ್ನು ಬೇಸರ ಅಂತ ತಿಳ್ಕೊಳ್ಳದೇನೆ ಒಂದು ಒಳ್ಳೆಯ ಒಂದು ಸಂಗತಿಯನ್ನು ಆಕಾಶವಾಣಿ ಹೇಳ್ತಾ ಇದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಓದಿಲ್ಲ ಓದಿಲ್ಲ, ಹೆಚ್ಚು ಮಾರ್ಕ್ಸನ್ನು ತೆಗೆದಿಲ್ಲ ಅಂತ ಒತ್ತಡವನ್ನು ಹಾಕಿದಾಗ ಆ ಮಗುವಿನ ಮನಸ್ಸು ಏನಂತ ಅನಿಸುತ್ತೆ? ನೀವು ಎಷ್ಟು ಸಮಯವನ್ನು ಕೊಟ್ಟಿದ್ದೀರಾ ಆ ಮಗುವಿಗೋಸ್ಕರ ಅನ್ನೋದನ್ನು ಕೂಡ ಪೋಷಕರು ಗಮನಿಸಬೇಕಾಗತ್ತೆ. ಅಂದರೆ ಈಗ ನಾವು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಕೇಳ್ತೀವಿ.
A jingle bell, jingle bell, jingle all the way. ಇಷ್ಟ ಆಲ್ ಸಂಬರಿಂಗ್.
ಯಾರು ಕಲ್ಸ್ಕೊಟ್ಟಿದ್ದು?
ಅಮ್ಮ.
ನಮ್ಮಮ್ಮ ಹೊಡಿತಾರೆ, ನಮ್ಮಮ್ಮ ಮಾತ್ರ ಹೊಡೆಯಲ್ಲ, ಅಪ್ಪ ಮುತ್ತು ಮಾಡ್ತಾರೆ. ಇವೆಲ್ಲವನ್ನ ನೀವು ಈ ಕಾರ್ಯಕ್ರಮದಲ್ಲಿ ಕೇಳಿದ್ದೀರ. ಅದೆಲ್ಲವೂ ಕೂಡ ಮಕ್ಕಳ ಸ್ವಚ್ಛ ಮನಸ್ಸಿನ ಭಾವನೆ, ಅಭಿಪ್ರಾಯ, ಇವುಗಳೆಲ್ಲವೂ ಕೂಡ ಪೋಷಕರಿಗೆ ಒಂದು ಕಿವಿ ಮಾತು ಅಂತ ಆಕಾಶವಾಣಿ ವಿಶೇಷ ಕಾರ್ಯಕ್ರಮಗಳನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಇದೆ. ಮಕ್ಕಳ ಭವಿಷ್ಯವನ್ನು ತಿದ್ದುವಂತಹ ಕೆಲಸವನ್ನು ಪೋಷಕರು ಮಾಡಬೇಕು, ಇದು ಅವರ ಜವಾಬ್ದಾರಿ, ಕರ್ತವ್ಯ. ಈಗ ನಮ್ಮ ಅಧ್ಯಾಪಕರೊಬ್ಬರು ಹೇಳ್ತಾ ಇದ್ರು ಮಾತನಾಡ್ತಾ, ಈಗ ನಾವು ಅವರಿಗೆ ಸಂಸ್ಕಾರವನ್ನು, ಸಂಸ್ಕೃತಿಯ ಪರಿಚಯವನ್ನು ನಾವು ಮಾಡಿಕೊಡ್ದೇನೆ ನೀನು ಹೀಗಿರಬೇಕು ಹಾಗಿರಬೇಕು ಅಂತ ನಾವು ಹೇಗೆ ನಿರೀಕ್ಷೆಯನ್ನು ಇಟ್ಕೊಳ್ಬೇಕು ಅಂತ ಎಲ್ಲ ಅವರು ಮಾಹಿತಿಯನ್ನು ಹೇಳಿದ್ರು. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹೌದಲ್ವಾ? ನಾವು ಇವತ್ತು ಸಂಸ್ಕಾರವನ್ನು ಕಲಿಸದೆ ಹೋದರೆ ಅಥವಾ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಡ್ಲಿಲ್ಲ ಅಂತ ಅಂದರೆ ನಾಳೆ ದಿನ ಬೇಸರ ಆಗೋದು ದೊಡ್ಡವ್ರಿಗೇನೆ. ಈಗ ಯಾರೋ ಒಬ್ಬರು ಹಿರಿಯರು ಸಿಗ್ತಾರೆ, ಈಗ ಅವರಿಗೆ ನಮಸ್ಕಾರವನ್ನು ಮಾಡಬೇಕು, ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಬೇಕು, ಮತ್ತು ವಿಧೇಯತೆಯಿಂದ ನಡ್ಕೊಳ್ಬೇಕು ಅಂತ ನಮ್ಮ ನಿರೀಕ್ಷೆ ಇರುತ್ತೆ. ಆದರೆ ನಾವು ಯಾವಾಗ ಕಲಿಸಿದ್ದೀವಿ, ಎಲ್ಲಿ ಕಲ್ತಿದೆ ಮಗು? ಸದಾ TV ಮುಂದೆ ಅಥವಾ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳುವಂತಹ ಈ ಕಾಲದಲ್ಲಿ ಅವುಗಳನ್ನೆಲ್ಲ ಕಲಿಸೋವಂತಹ ಪ್ರಯತ್ನ ಸ್ವಲ್ಪ ಕಡಿಮೆ. ಯಾಕೆ ಅಂತ ಹೇಳಿದ್ರೆ ತುಂಬ ಕಷ್ಟ ಇದೆ ಜೀವನ, ದುಡಿಬೇಕು, ಇಬ್ಬರು ಅಪ್ಪ ಅಮ್ಮ ದುಡಿಯೋಕೆ ಹೋಗ್ತಾರೆ, ಅಜ್ಜಿ ಜೊತೆ ಇರುತ್ತೆ ಮಗು. ಈಗ ನೀವು ಈ ಕಾರ್ಯಕ್ರಮದಲ್ಲಿ ಕೇಳಿದ್ರಲ್ಲ, ನಮ್ಮಮ್ಮ ಇಲ್ಲದಾಗ ನಮ್ಮ ಅಜ್ಜಿ ಅಡುಗೆ ಮಾಡ್ತಾರೆ ಅಂತ, ಅದು ಬೇರೆ ಸಂಗತಿ. ಆದರೆ ಮಕ್ಕಳ ಜೊತೆ ಇರುವಂತಹ ಸಮಯವನ್ನು ಕಳೆದಾಗ ನಮ್ಮ ಮಕ್ಕಳು ಏನನ್ನ ಕಲ್ತಿದ್ದಾರೆ, ಅವರಿಗೆ ಏನು ಅಗತ್ಯ ಇದೆ, ಎಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ನಮಗೆ ಆ ನಂತರ ಅರ್ಥ ಆಗೋದು ಖಚಿತ ಅಲ್ವಾ? ಇನ್ನು ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ ನೀವು ಹೇಳ್ಕೊಟ್ಟಿದ್ದೀರಾ, ಅಥವಾ ಇವತ್ತಿನ ದಿನದ ಒಂದು ವಿಶೇಷತೆ ಯಾವುದೇ ದಿನ ಆಗಬಹುದು, ಈಗ ಹಬ್ಬಗಳಾಗಬಹುದು, ಈಗ ಸಂಕ್ರಾಂತಿ ಆಯಿತು, ಎಳ್ಳು ಬೆಲ್ಲವನ್ನು ಹಂಚುವಂತಹ ಸಂಸ್ಕೃತಿ ಸಂಸ್ಕಾರ ಯಾಕೆ ಬೇಕು, ಯಾಕೆ ಇದೆ, ಅದರ ಒಂದು ಮಹತ್ವವನ್ನು ವಿವರಿಸುವಂತಹ ಕೆಲಸವನ್ನು ನೀವು ಮಾಡಿದ್ದೀರಾ. ಈ ಗೋವುಗಳ ಬಗ್ಗೆ ಸಾಕಷ್ಟು ಮಕ್ಕಳು ತುಂಬ ಪ್ರೀತಿಯನ್ನು ಇಟ್ಕೊಂಡಿರ್ತಾರೆ, ಅವುಗಳ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ದೀರಾ. ಅಥವಾ ಈಗ ಬಿಸಿಲಿರುತ್ತೆ ಅಥವಾ ಮಳೆ ಬರ್ತಾ ಇರಬಹುದು, ಯಾಕೆ ಮಳೆ ಬರುತ್ತೆ, ಹೇಗೆ ಬರುತ್ತೆ, ಯಾಕಾಗಿ ನಮಗೆ ಮಳೆ ಕಡಿಮೆ ಈ ಪ್ರದೇಶದಲ್ಲಿ, ಇವೆಲ್ಲವನ್ನು ನೀವು ಹೇಳ್ತಾ ಹೋದರೆ ಸರಳವಾಗಿ ಖಂಡಿತವಾಗಿ ಕೂಡ ಮಗು ಕಲಿಯುತ್ತೆ, ಕಲಿಯುವಂತಹ ಪ್ರಯತ್ನವನ್ನು ಮಾಡುತ್ತೆ. ಟಿವಿಯಲ್ಲಿ ಬರುವಂತಹ ಚಿತ್ರಗಳನ್ನು ನೋಡಿ ಅಮೂಲ್ಯವಾದ ಸಮಯವನ್ನು ಕಳೆದುಕೊಳ್ಳೋದಕ್ಕಿಂತ ಅಥವಾ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತಾ ಅಥವಾ ಸಂದೇಶವನ್ನು ನೋಡ್ತಾ ಅಥವಾ ಇನ್ನೇನೋ ಬೇರೆಯ ಒಂದು ಕೆಲಸದಲ್ಲಿ ತಲ್ಲೀನರಾದಾಗ ಖಂಡಿತವಾಗ್ಲೂ ಆ ಸಮಯ ಮಕ್ಕಳಿಗೆ ಸಿಗೋದಿಲ್ಲ. ಅವರ ಬಾಲ್ಯವನ್ನು ನೋಡುವಂತಹ ಒಂದು ಸಮಯ ಕಳೆದೋದಾಗ, ಅವರು ದೊಡ್ಡವರಾದಾಗ ನಾವು ಮಾತನಾಡಿಸಿದಾಗ ಅಲ್ಲಿ ಒಂದು ಸೇತುವೆ ಬಿದ್ದು ಹೋಗಿರುತ್ತೆ. ಅದು ಸಂಬಂಧಗಳ ಸರಮಾಲೆಯನ್ನು ತುಂಡರಿಸಿರುತ್ತೆ. ಅಂದ ಹಾಗೆ ಚಿಣ್ಣರ ಲೋಕ ಕಾರ್ಯಕ್ರಮದ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದಲ್ಲಿ ಒಂದು ಮಗು ಮಾತಾಡ್ತಾ ಇತ್ತು. ಯಾವ ಮಗು ಇರ್ಬೋದು? ಅಮೃತ ಅಂತ ನೀವು ಇವಳ ಕಾರ್ಯಕ್ರಮವನ್ನು ಕೇಳಿರಬಹುದು. ಅವಳು ತನ್ನ ಭಾವನೆಯನ್ನ ವ್ಯಕ್ತಪಡಿಸಿದ್ಲು. ಯಾವುದ್ರ ಬಗ್ಗೆ? ಬನ್ನಿ ಕೇಳ್ಕೊಂಡು ಬರೋಣ.
ಚಂಪಕೊಂದು ಕತೆ ಹೇಳಲ್ಲ, ಓದ್ಸಲ್ಲ ನನಗೆ ಚಂಪಕ.
ಯಾಕೆ?
ಅವರು TV ಇಡ್ತಾರೆ, ಅಮ್ಮ ದುಡ್ಡು ಕುಡಿಸುತ್ತ, ಅಪ್ಪ ಮೊಬೈಲ್ ರಾತ್ರಿ. ಆಮೇಲೆ ನಾನು ಮಾತ್ರ ಆಟ ಆಡ್ತಾ ಇರೋದು.
ನೀನೊಬ್ಳೆ?
ನಾನು ಒಬ್ಬಳೇ ಆಟೋದು. ಆಮೇಲೆ ನನಗೆ ಯಾರೂ ಚಂಪಕ ಓಡಿಸಿಲ್ಲ, ಅದಕ್ಕೆ ಸುಮ್ಮನೆ ಕೂತ ಆಡೋದು. ಅದಕ್ಕೆ ನಾನು ಚಂಪಕ
ನೀನು ಕೇಳಬೇಕು, ಅಪ್ಪ ನನಗೆ ಹೇಳ್ಕೊಡು, ಮೊಬೈಲ್ ಇಟ್ಬಿಡು, ಬಿಸಾಕ್ಬಿಡು ಮೊಬೈಲ್ನ ಅಂತ.
ಬಿಸಾಕಿದ್ರೆ ನನಗೆ ಅಪ್ಪ ಹೊಡೆದೆ ಅಲ್ಲಿ ಹೊಸ ಮೊಬೈಲ್ ತರ್ತಾರೆ. ನಾನು ನೋಡಾಡೋಕೆ ಅಪ್ಪ ಮೊಬೈಲೇನೆ, ನಾನು ಬಿಡು ಕೊಡು ಅಂತ ಕೊಡಲ್ಲ ಅವರು ಅಂತ ನಂಗೆ ಸುಮ್ಮನೆ ಕೊಡೋದಂತ ನೋಡಾಡೋಕ್ಕೆ ಆಡಬೇಕು ಆಡಬೇಕಂತ ಆಡ್ತೀನಿ. ಆಮೇಲೆ ಬಂದ್ ಮಾಡ್ತಾರೆ. ಆಮೇಲೆ ನಾನು ಸುಮ್ಮನೆ ಕೂತ ಆಡ್ತೇನೆ, ನಾನು ಬಂದ್ ಮಾಡಿ ಸುಮ್ಮನೆ ಆಡ್ತಾರೆ.
ನೋಡಿದ್ರಾ ಆ ಮಗುವಿನ ಭಾವನೆ, ಆ ಮಗುವಿನ ಒಂದು ಸವಿನಯ ಪ್ರಾರ್ಥನೆ ಎಲ್ಲವೂ ಕೂಡ ಪೋಷಕರ ಕಣ್ಣನ್ನು ತೆರೆಸುವಂತಹ ಒಂದು ಸಂಗತಿ ಅಂತ ಹೇಳಬಹುದು. ಅಪ್ಪ ಅಮ್ಮಂದಿರು ಮೊಬೈಲನ್ನು ಹೆಚ್ಚು ಬಳಸೋದ್ರಿಂದ ಮಕ್ಕಳ ಮನಸ್ಸಿನಲ್ಲಿ ಯಾವ ಭಾವನೆ ಮೂಡುತ್ತೆ ಅನ್ನೋದನ್ನು ನಾವು ಈ ಮಗುವಿನ ಮಾತಿನಿಂದ ನಾವು ತಿಳ್ಕೊಳ್ಬಹುದು ಅಲ್ವಾ? ಪೋಷಕರೇ, ಮತ್ತೊಂದು ವಿಷಯ ಅಂತ ಅಂದರೆ ಅಗತ್ಯಕ್ಕಿಂತ ಹೆಚ್ಚು ಯಾವುದನ್ನೇ ಬಳಸಲಿ, ಆಹಾರ ಆಗಬಹುದು, ಮೊಬೈಲ್ ಆಗಬಹುದು, TV ಆಗಬಹುದು, ಅದರಿಂದ ನಮ್ಮನ್ನು ನಂಬಿರುವಂತಹ ಅವಲಂಬಿತರಿಗೆ ತೊಂದರೆ ಆಗ್ತಾ ಇದೆ ಅಂತ ನಮ್ಮ ಮನಸ್ಸಿಗೆ ಬರೋದು ಯಾವಾಗ? ಅವರು ಬಾಯಿ ಬಿಟ್ಟು ಹೇಳಿದಾಗ. ನೋಡಿ, ಈಗ ಒಂದು ಉದಾಹರಣೆಯನ್ನು ನಾವು ನಿಮಗಾಗಿ ಪ್ರಸಾರ ಮಾಡಿದ್ವಿ. ಆ ಮಗು ತನ್ನ ತೊಳಲಾಟದಲ್ಲಿ ನನಗೆ ಪಾಠವನ್ನು ಹೇಳ್ಕೊಡ್ತಾ ಇಲ್ಲ, ಇತ್ತೀಚೆಗೆ ಮೊಬೈಲಲ್ಲಿ ಯಾವಾಗಲೂ ತಲ್ಲೀನರಾಗಿರ್ತಾರೆ ಅಂತ ಹೇಳಿದಾಗ ಆ ಮಗುವಿನ ಒಂದು ಮುಗ್ಧ ತೊಳಲಾಟ ನಾವು ಅರ್ಥ ಮಾಡ್ಕೊಳ್ಬೇಕು. ಉದಾಹರಣೆಯಾಗಿ ಪ್ರಸಾರ ಮಾಡಿದಂತಹ ಒಂದು ಸಂಗತಿಯ ಸ್ಮರಣೆಯೊಂದಿಗೆ ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಮುದ್ದು ಪುಟಾಣಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಕೇಳಿದ್ರಲ್ಲ ಪುಟಾಣಿಗಳೇ, ಅಚ್ಚಚ್ಚು ಬೆಲ್ಲದಚ್ಚು.
ಪುಟಾಣಿ ನೀಲಿ ಹಕ್ಕಿ ಹಾಡು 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 ಹಾಡು.
ಭಾಗವಹಿಸಿದ ಪುಟಾಣಿ ಮಡಿಕೇರಿಯ ಅನ್ವಿತಾ BM. ಕಾರ್ಯಕ್ರಮದ ಪ್ರಸ್ತುತಿ ಎಂ ಶಕುಂತಲಾ. ಇಲ್ಲಿಗೆ ಇವತ್ತಿನ ಚಿಣ್ಣರಲೋಕವನ್ನ ಮುಗಿಸ್ತಾ ಇದ್ದೇವೆ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಪುಟಾಣಿಗಳೇ. ಟಾಟಾ, ಬಾಯ್. ಮಕ್ಕಳಿಗಾಗಿ ಕಾರ್ಯಕ್ರಮ ಚಿಣ್ಣರಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.